ನಮಸ್ತೆ ವೀಕ್ಷಕರೇ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ನಂದಿನಿ. ಈಗ ಮುಖ್ಯಾಂಶಗಳು. ಸೆಪ್ಟೆಂಬರ್ ಕ್ರಾಂತಿ ಕಿಡಿ ಹೊತ್ತಿಸಿದ ರಾಜಣ್ಣಗೆ ಆಗಸ್ಟ್ನಲ್ಲೇ ಬಿಗ್ ಶಾಕ್ ನೀಡಿದ ಹೈಕಮಾಂಡ್. ಹೈಕಮಾಂಡ್ ಸೂಚನೆಯ ಹಿನ್ನೆಲೆ ಸಚಿವ ಸ್ಥಾನಕ್ಕೆ ಕೆಎನ್ ರಾಜಣ್ಣ ರಾಜೀನಾಮೆ. ಆಗಸ್ಟ್ 22ಕ್ಕೆ ರಾಜ್ಯಾದ್ಯಂತ ಲವ್ ಮ್ಯಾಟ್ರು ಕನ್ನಡ ಚಲನಚಿತ್ರ ಬಿಡುಗಡೆ. ನಾಯಕ ನಟ ನಿರ್ದೇಶಕ ವಿರಾಟ್ ಬಿಲ್ವಾ ಹೇಳಿಕೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪಾವಿತ್ರ್ಯಕ್ಕೆ ಧಕ್ಕೆ ತರುತ್ತಿರುವವರ ವಿರುದ್ಧ ಕಾನೂನು ಕ್ರಮಕ್ಕೆ ಆಗ್ರಹಿಸಿ ಮಂಗಳವಾರ ಬೃಹತ್ ಪ್ರತಿಭಟನೆ. ಇತಿಹಾಸ ತಜ್ಞರಾದ ಡಾಕ್ಟರ್ ಎನ್ ರಮೇಶ್ ಹೇಳಿಕೆ. ವಾರ್ತೆಗಳ ವಿವರ. ರಾಜ್ಯದಲ್ಲಿ ಯಾವುದೇ ಫಿಲ್ಟರ್ ಇಲ್ಲದೆ ಮಾತನಾಡುವ ಹಾಗೂ ಎಲ್ಲರ ವಿರುದ್ಧವಾಗಿಯೂ ನೇರವಾಗಿ ಮಾತನಾಡುವ ಸಿಎಂ ಸಿದ್ದರಾಮಯ್ಯ ಆಪ್ತ ಸಹಕಾರ ಸಚಿವ ಕೆಎನ್ ರಾಜಣ್ಣ ಅವರು ರಾಜೀನಾಮೆ ನೀಡಿದ್ದಾರೆ. ರಾಹುಲ್ ಗಾಂಧಿ ಅವರ ಹೋರಾಟಕ್ಕೆ ವಿರುದ್ಧವಾಗಿ ಮಾತನಾಡಿದ್ದೇ ರಾಜಣ್ಣನ ರಾಜಕೀಯ ಜೀವನಕ್ಕೆ ಉರುಳಾಯಿತು ಎಂಬ ಮಾತುಗಳು ಕೇಳಿಬರುತ್ತಿವೆ. ರಾಹುಲ್ ಗಾಂಧಿ ಅವರು ವೋಟರ್ ಐಡಿ ಮತ್ತು ಮತದಾನದ ವಿಚಾರದಲ್ಲಿ ಅಕ್ರಮ ನಡೆದಿದೆ ಎಂದು ಹೋರಾಟ ಮಾಡಿದ್ದರು. ಆದರೆ ಸಹಕಾರ ಸಚಿವ ಕೆಎನ್ ರಾಜಣ್ಣ ಇದನ್ನು ವಿರೋಧಿಸಿ ಆಗ ನಮ್ಮ ಸರ್ಕಾರವೇ ಅಧಿಕಾರದಲ್ಲಿದ್ದು ನಮಗೆ ಅವಮಾನ ಆಗಬೇಕು ಎಂದಿದ್ದರು. ಈ ಹಿನ್ನೆಲೆಯಲ್ಲಿ ವೋಟರ್ ಐಡಿ ವಿಷಯದಲ್ಲಿ ವಿವಾದಾತ್ಮಕ ಹೇಳಿಕೆ ನೀಡಿ ಕಾಂಗ್ರೆಸ್ ಪಕ್ಷದ ಶಿಸ್ತು ಉಲ್ಲಂಘಿಸಿದ ಆರೋಪ ಹಿನ್ನೆಲೆ ಸಹಕಾರ ಸಚಿವ ಕೆಎನ್ ರಾಜಣ್ಣ ವಿರುದ್ಧ ಕಾಂಗ್ರೆಸ್ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದರು. ಇದರ ಬೆನ್ನಲ್ಲಿಯೇ ಅಧಿವೇಶನದ ಮೊದಲ ದಿನವೇ ಕೆಎನ್ ರಾಜಣ್ಣ ರಾಜೀನಾಮೆ ಸಲ್ಲಿಸಿದ್ದಾರೆ. ಕಾಂಗ್ರೆಸ್ನಲ್ಲಿ ಸೆಪ್ಟೆಂಬರ್ ಕ್ರಾಂತಿ ಆಗಲಿದೆ ಎಂದು ಹೇಳಿ ಹೈಕಮಾಂಡ್ ಕೆಂಗಣ್ಣಿಗೆ ಗುರಿಯಾಗಿದ್ದ ಕೆಎನ್ ರಾಜಣ್ಣ ಹಿರಿಯ ನಾಯಕರಿಂದ ಅಂತರ ಕಾಯ್ದುಕೊಂಡೇ ಬಂದಿದ್ದರು. ಪ್ರೀತಿ, ಪ್ರೇಮ ಕಥಾ ಹಂದರ ಹೊಂದಿರುವ ಲವ್ ಮ್ಯಾಟ್ರು ಚಲನಚಿತ್ರ ಆಗಸ್ಟ್ 22ರಂದು ರಾಜ್ಯದಾದ್ಯಂತ ತೆರೆ ಕಾಣಲಿದೆ ಎಂದು ಚಿತ್ರನಟ ವಿರಾಟ್ ಬಿಲ್ವಾ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಾನು ಮೂಲತಃ ಹಾಸನದವನೇ ಆಗಿದ್ದು, ಹೆಸರೇ ತಿಳಿಸುವಂತೆ ಪ್ರೀತಿ ಅನ್ನೋ ಭಾವನೆ ಮೇಲೆ ಚಿತ್ರ ನಿರ್ಮಾಣ ಮಾಡಲಾಗಿದೆ. ಎಷ್ಟೇ ಯುಗಗಳೇ ಕಳೆದರೂ ಪ್ರೀತಿ ಪ್ರೇಮದ ಬಗ್ಗೆ ನಾವೆಲ್ಲರೂ ಮಾತನಾಡಿರುತ್ತೇವೆ ಹಾಗೂ ಅದರ ಅನುಭವವೂ ಆಗಿರುತ್ತದೆ. ಇಂತಹದೇ ಅಭಿಪ್ರಾಯ ಪ್ರಶ್ನೆಗಳನ್ನು ಹೊಂದಿರುವ ಒಂದು ಯುವ ಮತ್ತು ಮಧ್ಯಮ ವಯಸ್ಸಿನ ಜೋಡಿಗಳ ಕಥೆ ಲವ್ ಮ್ಯಾಟ್ರು ಚಿತ್ರದಲ್ಲಿ ಇದೆ. ಚಿತ್ರದಲ್ಲಿ ಖ್ಯಾತ ಚಿತ್ರ ಕಲಾವಿದರಾದ ಅಚ್ಯುತ್ ಕುಮಾರ್, ಸುಮನ್ ರಂಗನಾಥ್, ಅನಿತಾ ಭಟ್, ಸೋನಾಲ್ ಮಾಂಟೆರೋ, ಸುಷ್ಮಿತಾ ಗೋಪಿನಾಥ್ ಮತ್ತು ಇತರರು ನಟಿಸಿದ್ದಾರೆ ಎಂದು ಹೇಳಿದರು.
ಒಂದು ಲವ್ ಸ್ಟೋರಿನ ಒಂದು ಬೇರೆ ಆಯಾಮದಲ್ಲಿ ಹೇಳಕ್ಕೆ ಹೊರಟಿರೋ ಒಂದು ಪ್ರಯತ್ನನೇ ಲವ್ ಮ್ಯಾಟ್ರು ಅಂತ. ನಮಗೆ ಮೊದಲಿಂದಲೂ ಪ್ರೀತಿ ಅಂತ ಹೇಳಿದ್ರೆ ನಾವು ಅನುಭವಿಸೋದಕ್ಕಿಂತ ಜಾಸ್ತಿ ಎತ್ತು ಬಿಡಿ. ಪ್ರೀತಿ ಅಂದರೆ ನಮ್ಮ ಟೈಮಲ್ಲಿ ನಾವು ಆ ಟೈಮಲ್ಲಿ ಇಲ್ಲಿ ಸಹ್ಯಾದ್ರಿ ಥಿಯೇಟ್ರಲ್ಲಿ ಏ ಸಿನಿಮಾನ ಒಂದು 30, 40, 50 ಸಲ ನೋಡಬೇಕು ಅನ್ನೋ ಒಂದು ಹುಚ್ಚಾಟದಲ್ಲಿ ಹೋಗಿ ನೋಡಿದವರು ನೋಡಿ, ಅಂದರೆ 30, 40, 50 ಸಲ ಥಿಯೇಟ್ರಲ್ಲಿ ಆಗಿಲ್ಲ, ಬಟ್ ರಿಯಲ್ ಲೈಫಲ್ಲಿ ಅದು ನೋಡಾಗಿದೆ. ತೆಗೆದುಬಿಡ್ಕೊ. ಹಾಂ, 30, 40, 50 ಸಲ ಅಲ್ಲಿ ತೆಗ್ದು ಆ ಸಿನಿಮಾಗಳಿಂದ ಪ್ರೇರಿತವಾಗಿ ಆ ಸಿನಿಮಾಗಳೆಲ್ಲ ನಮ್ಮ ಲೈಫಲ್ಲಿ ತುಂಬ ಒಂದು ಗಾಢವಾದ ಒಂದು ಇದೆ. ಅಂದರೆ ಪ್ರತಿಯೊಂದನ್ನು ಪ್ರಶ್ನೆ ಮಾಡೋ ರೀತಿ ಆ ಥರ ಬಂದು ಹೋಗಿದೆ. ಸೊ ಅದೇ ಒಂದು ಪ್ರಶ್ನಾರ್ಥಕವಾಗಿ ನಾವು ಮುಂದುವರೆದಾಗ ಅಥವಾ ಲೈಫಲ್ಲಿ ಹೋದಾಗ ಒಂದು ನಮಗೊಂದು ಆಯಾಮ ಕಾಣಿಸ್ತು, ನನಗೊಂದು ಆಯಾಮ ಕಾಣಿಸ್ತು, ಪ್ರೀತಿ ಅಂದ್ರೆ ಏನು ಅಂತ ಅಂದ್ಬಿಟ್ಟು. ಮೋಸ್ಟ್ ಆಫ್ the time ಏನಾಗುತ್ತೆ, ಪ್ರೀತಿ ಅನ್ನೋ ಪಾಯಿಂಟ್ನ ನಮಗೆ ತುಂಬ ಬೌದ್ಧಿಕವಾಗಿ ಹೇಳ್ತಾರೆ, ಇಲ್ಲ ತುಂಬ ಏನೋ ಒಂಥರ ಬುಕ್ಕಿಶ್ ಆಗಿ ಹೇಳ್ತಾರೆ, ಇಲ್ಲ ತುಂಬ ಏನೋ ಒಂದು ಹೇಳ್ತಾರೆ. ಬಟ್ ಅದು ಎಕ್ಸ್ಪೀರಿಯನ್ಸ್ ಆಗಿರೋದು ಹೇಳೋದು ತುಂಬ ಕಮ್ಮಿ ಜನ. ಏನು ಅವ್ರಿಗೆ ಎಕ್ಸ್ಪೀರಿಯನ್ಸ್ ಆಗಿದೆ ಅದನ್ನು ಹೇಳೋದು ತುಂಬ ಕಮ್ಮಿ ಜನ. ಆ ಎಕ್ಸ್ಪೀರಿಯನ್ಸ್ಗಳೆಲ್ಲ ಎಷ್ಟು ಮಟ್ಟಕ್ಕೆ ನಿಜ, ಎಷ್ಟು ಮಟ್ಟಕ್ಕೆ ಸುಳ್ಳು, ಮತ್ತು ಅದರ ನಿಜವಾದ ಆಯಾಮ ಏನು ಅಂತ ಒಂದು ಸ್ವಲ್ಪ ಸೈಕಾಲಜಿಕಲ್ ಆಗಿ ಹೋದಾಗ ಏನು ಒಂದು ಪಾಯಿಂಟ್ ಹೊಳಿತು, ಆ ಪಾಯಿಂಟನ್ನು ಹಿಡ್ಕೊಂಡು ಹೇಗೆ ಒಂದು ದೃಶ್ಯ ಮಾಧ್ಯಮ ಮೂಲಕ, ಒಂದು ಸಿನಿಮಾ ಮೂಲಕ ಒಂದು ಮನೋರಂಜನೆಯನ್ನು ಒಳಗೊಂಡು ಅದನ್ನು ಹೇಳ್ಬೋದು, ಅದನ್ನು ಹೇಳೋ ಒಂದು ಪ್ರಯತ್ನ ಈ ಲವ್ ಮ್ಯಾಟರ್ ಸಿನಿಮಾ. ಆ ಲವ್ ಮ್ಯಾಟರ್ ಸಿನಿಮಾ ಎಲ್ಲ ಸಿನಿಮಾಗಳಲ್ಲೂ ಸಹಜವಾಗಿ ನಮಗೆ ಏನೇನು ಬೇಕು ಅಂದರೆ ಮೇಕಿಂಗ್ ಅಂತ ನಾವೇನು ಕರಿತೀವಿ ಅದೆಲ್ಲ ಥರದಲ್ಲೂ ಒಂದು ಸಿಂಪಲ್ ಪಾಯಿಂಟ್ ಆಗುತ್ತೆ. ಅಂದರೆ ಶೂಟ್ ಮಾಡೋ ಜಾಗದಿಂದ ಹಿಡಿದು ಬ್ಯಾಕ್ಗ್ರೌಂಡ್ ಸೆಟಪ್ ಮಾಡೋದ್ರಿಂದ ಹಿಡಿದು ಅದರಲ್ಲಿ ನಟಿಸೋ ಕಲಾವಿದರು ಇದೆಲ್ಲ ಆಗುತ್ತೆ. ಅದರಲ್ಲಿ ಮೊಟ್ಟ ಮೊದಲಿಗೆ ಕಲಾವೃಂದ ಅಂತ ನಾವೇನು ಚೂಸ್ ಮಾಡ್ಕೊಂಡಿದ್ದೀವಿ, ಅದು ನಮಗೆ ತುಂಬ ದೊಡ್ಡ ಪ್ಲಸ್ ಪಾಯಿಂಟ್. ಇವತ್ತು ಥಿಯೇಟರ್ಗಳಿಗೆ ಹೊಸಬ್ರು ಸಿನಿಮಾ ಅಂದಾಗ ಕೆಲವು ಪ್ರಶ್ನೆಗಳು ಬರಬಹುದು, ಬಟ್ ನಮ್ಮ ಸಿನಿಮಾದಲ್ಲಿ ಹೊಸಬ್ರು ಆಗಿದ್ರು ನಮ್ಮ ಬೆನ್ನೆಲುಬಾಗಿ ತುಂಬ ದೊಡ್ಡ ದೊಡ್ಡ ಕಲಾವಿದರುಗಳಿದ್ದಾರೆ. ಮೊಟ್ಟ ಮೊದಲಿಗೆ ನಮ್ಮ ನಿಮ್ಮೆಲ್ಲರ ತುಂಬ ಫೇಮಸ್ ಆ್ಯಂಡ್ ಫೇವ್ರೇಟ್ ಅಚ್ಯುತ್ ಕುಮಾರ್ ಅಂತ ಅಂದ್ಬಿಟ್ಟು, ಅಚ್ಯುತಣ್ಣ ಯಾರಿಗೂ ಗೊತ್ತಿಲ್ಲ, KGF, Kantara ಎಲ್ಲ ಸಿನಿಮಾಗಳು ಮಾಡಿರೋರು, ಆ ಮೂಡಲ ಮನೆಯಿಂದ ಎಲ್ರಿಗೂ ಫೇವ್ರೇಟ್ ಆಗಿ ಉಳ್ಕೊಂಡಿರೋರು. ಮತ್ತು ನಮ್ಮ ಸಿನಿಮಾ ಇಂಡಸ್ಟ್ರಿಯ ಎವರ್ ಗ್ರೀನ್ ಬ್ಯೂಟಿ ನಮ್ಮ ಸುಮನ್ ರಂಗನಾಥ್ ಮೇಡಮ್ ಅವರು ನಮ್ಮ ಸಿನಿಮಾದಲ್ಲಿ ತುಂಬ ಒಂದು ಬಹುಮುಖ್ಯವಾದ ಪಾತ್ರ ಮಾಡಿದ್ದಾರೆ. ಅದ್ರ ಜೊತೆಗೆ ಅನಿತಾ ಭಟ್ರು ಅಂತ ನಮ್ಮ ಬಿಗ್ ಬಾಸ್ ಅಲ್ಲಿ ಮಾಡಿದ್ದಾರೆ, ಮತ್ತೆ ಟಗರು ಸಿನಿಮಾ ಮಾಡಿದ್ದಾರೆ, ಅವರು ನಮ್ಮ ಸಿನಿಮಾ ಒಂದು ದೊಡ್ಡ ಕಲಾವಿದರು ಕೂಡ. ಇದ್ರ ಜೊತೆಗೆ ನಮ್ಮ ಯಂಗರ್ ಜನ್ರೇಷನ್ ಅಂತ ಈ ಸಿನಿಮಾದಲ್ಲಿ ಬಹುಮುಖ್ಯವಾಗಿ ಏನು ಹೇಳಕ್ ಹೋಗ್ತಾ ಇದ್ದೀವಿ ಅನ್ನೋದು ಅದೇ ಅದು ಟ್ರೈಲರ್ ನನಗೆ ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ಟ್ರೈಲರು ಇಲ್ಲಿ ತನಕ hassan ತನಕ ರೀಚ್ ಆಗಿದೆ ಅಥವಾ ಇವಾಗ ಇನ್ನು ಮುಂದೆ ನೋಡ್ಬೋದು ಅಂತ ನಿಮ್ಗೆ ನೋಡಿದಾಗ ಅನ್ಸೋದು ಎರಡು ವಿಚಾರ. ಎರಡು ವಯೋ ಇದರಲ್ಲಿ ನಡೆಯೋದು, ಒಂದು ಯಂಗರ್ ಜನ್ರೇಷನ್ ಮತ್ತು ಒಂದು ಎಲ್ಡರ್ ಜನ್ರೇಷನ್ ನಡೆಯುವಂಥ ಒಂದು ಕತೆ.
ಪತ್ರಿಕಾಗೋಷ್ಠಿಯಲ್ಲಿ ಲವ್ ಮ್ಯಾಟ್ರು ಚಲನಚಿತ್ರದ ನಿರ್ಮಾಪಕಿ ವಂದನಾ ಪ್ರಿಯಾ ಹಾಗೂ ಮಧು ಇತರರು ಉಪಸ್ಥಿತರಿದ್ದರು. ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡಿ ಪಾವಿತ್ರ್ಯಕ್ಕೆ ಧಕ್ಕೆ ತರುತ್ತಿರುವವರ ವಿರುದ್ಧ ಸೂಕ್ತ ಕಾನೂನು ಕ್ರಮಕ್ಕೆ ಆಗ್ರಹಿಸಿ ಆಗಸ್ಟ್ 12ರ ಮಂಗಳವಾರದಂದು ಬೆಳಿಗ್ಗೆ 11 ಗಂಟೆಗೆ ನಗರದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿರುವುದಾಗಿ ಇತಿಹಾಸ ತಜ್ಞರಾದ ಡಾಕ್ಟರ್ ಎನ್ ರಮೇಶ್ ತಿಳಿಸಿದರು.
ನಾವು ನಾಳೆ ಅಂದರೆ ಮಂಗಳವಾರ ಬೆಳಗ್ಗೆ 11 ಗಂಟೆಗೆ ಒಂದು ಪ್ರತಿಭಟನಾ ರ್ಯಾಲಿ ಅಥವಾ ಜಾಥಾನ ಇಟ್ಕೊಂಡಿದ್ದೀವಿ, ಹೇಮಾವತಿ ಸರ್ಕಲಿಂದ ಹಿಡಿದು DC ಆಫೀಸ್ವರೆಗೆ. ನಮ್ಮ ಉದ್ದೇಶ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮೇಲೆ ನಡೀತಿರ್ತಕ್ಕಂತಹ ಅಪಪ್ರಚಾರಗಳನ್ನು ವಿರೋಧಿಸಿ, ಅಪಪ್ರಚಾರ ನಡೆಸ್ತಿರೋರ ಬಗ್ಗೆ ಸೂಕ್ತ ಕ್ರಮನ ಸರ್ಕಾರ ಕೈಗೊಳ್ಳಬೇಕು ಅಂತ ಆಗ್ರಹಿಸಿ DC ಅವರಿಗೆ ಒಂದು ಮೆಮೊರಾಂಡಮ್ನ ಕೊಡ್ತಾ ಇದ್ದೀವಿ. ಇದರಲ್ಲಿ ನಾವು ಇಷ್ಟು ಜನ ಅಷ್ಟೇ ಅಲ್ಲ ಕೂತಿರೋರು, ಇನ್ನು ಅನೇಕ ವಿವಿಧ ಸಂಘ ಸಂಸ್ಥೆಗಳವರು ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ನಾಳೆ ಎಲ್ಲ ಸೇರಿ ಹೇಮಾವತಿ ಸ್ಟ್ಯಾಚ್ಯೂಯಿಂದ ಪ್ರಾರಂಭವಾಗಿ ನಾವೊಂದು ಜಾಥಾ ಮೂಲಕ DC ಆಫೀಸ್ಗೆ ಹೋಗಿ ಅಲ್ಲಿ ಒಂದು ಮೆಮೊರಾಂಡಮ್ನ ನಾವು ತಲುಪಿಸ್ತಾ ಇದ್ದೀವಿ. 11 ಗಂಟೆಯಿಂದ 1 ಗಂಟೆ ಒಳಗೆ.
ಏನು ಅಪಪ್ರಚಾರ ಮಾಡ್ತಿದ್ದಾರೆ ಧರ್ಮಸ್ಥಳದ ಬಗ್ಗೆ ಏನು ಅಪಪ್ರಚಾರ?
ಸರ್, ಧರ್ಮಸ್ಥಳ ಅನ್ನೋದು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಅನ್ನೋದು ಕೋಟ್ಯಾಂತರ ಭಕ್ತರ ಒಂದು ಪವಿತ್ರ ತಾಣ. ಅದು ಕಳೆದ 15 ದಿವಸಗಳಿಂದ ಪರ್ಟಿಕ್ಯುಲರಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಅಸಾಂವಿಧಾನಿಕವಾದ ಪದಗಳನ್ನ ಉಪಯೋಗಿಸಿ, ನಾವು ಪಬ್ಲಿಕ್ಕಾಗಿ ಮಾತಾಡೋಕ್ಕಾಗಲ್ಲ, ಅನ್ಪಾರ್ಲಿಮೆಂಟ್ರಿ ವರ್ಡ್ಸ್ಗಳು ಉಪಯೋಗಿಸ್ಕೊಂಡು ಅದನ್ನು ಭಾಳ ಒಂದು ಸಾಧನೆ ಅನ್ನೋ ಹಾಗೆ ಬಿಂಬಿಸ್ತಾ ಇದ್ದಾರೆ. ಯಾರ ಮೇಲೆ ಏನು ಆಪಾದನೆ ಬೇಕಾದ್ರೆ ಮಾಡಲಿ, ಅದಕ್ಕೆ ಆಧಾರ ಕೊಡಲಿ, ಏನು ಬೇಕಾದ್ರೆ ಮಾಡಲಿ, ಯಾರೂ ಅದಕ್ಕೆ ವಿರೋಧ ಮಾಡ್ತಾ ಇಲ್ಲ. ತೇಜೋವಧೆ ಆಗ್ತಾ ಇದೆ, ಇಡೀ ಕ್ಷೇತ್ರಕ್ಕೇ ಕಳಂಕ ತರ್ತಾ ಇದ್ದಾರೆ. ಒಂದು ಸಣ್ಣ ಉದಾಹರಣೆ, ನಾನು ಕೂಡ ಧರ್ಮಸ್ಥಳದಲ್ಲಿ ಮದುವೆ ಆಗಿರೋದು, ನಿನ್ನೆ ಒಂದು ವಿಡಿಯೋ ಕಳಿಸಿದ್ರು ಯಾರೋ, ಅದು ಸಾರ್ವಜನಿಕವಾಗಿ ಮಾತಾಡೋಕ್ಕೂ ಆಗಲ್ಲ. ಆಯ್ತು, ಏನೇ ಆಪಾದನೆಗಳಲ್ಲಿ ಮಾಡಿ, ಕಾನೂನಿದೆ, ಕೋರ್ಟ್ ಇದೆ, ಕಚೇರಿ ಇದೆ, ಸೂಕ್ತ ಕ್ರಮ ಕೈಗೊಳ್ಳಿ, ಯಾರೂ ವಿರೋಧ ಮಾಡಿಲ್ಲ. ಅಪಪ್ರಚಾರ ಯಾಕೆ ಮಾಡೋದು? ಇದರ ಉದ್ದೇಶ ಒಂದು ದೊಡ್ಡ ಷಡ್ಯಂತ್ರ.
ಪತ್ರಿಕಾಗೋಷ್ಠಿಯಲ್ಲಿ ಡಾಕ್ಟರ್ ಶಿವರಾಜ್ ಕುಮಾರ್ ಅಭಿಮಾನಿ ಸಂಘದ ಜಿಲ್ಲಾಧ್ಯಕ್ಷ ರತೀಶ್ ಕುಮಾರ್, ಜೆಡಿಎಸ್ ಮುಖಂಡ ಸತೀಶ್ ಹೊನ್ನವಳ್ಳಿ, ಹಾಸನಾಂಬ ಹಿತರಕ್ಷಣಾ ಸಮಿತಿಯ ರಾಜಾ ವೆಂಕಟೇಶ್, ಶ್ರೀ ಸಾಯಿಬಾಬಾ ಟ್ರಸ್ಟ್ನ ಮುಖಂಡರಾದ ಸಾಯಿ ಪ್ರಸಾದ್, ಬಿಜೆಪಿ ಮುಖಂಡ ಪ್ರೇಮಕುಮಾರ್ ಇತರರು ಉಪಸ್ಥಿತರಿದ್ದರು. ಹಿಮ್ಸ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಶೀಘ್ರ ಕಾರ್ಯಾರಂಭ ಮತ್ತು ಜಿಲ್ಲೆಯ ಸಾರ್ವಜನಿಕ ಆರೋಗ್ಯ ವ್ಯವಸ್ಥೆಯ ಸಬಲೀಕರಣಕ್ಕೆ ಒತ್ತಾಯಿಸಿ ಜಿಲ್ಲಾ ದಲಿತ ಮತ್ತು ಮಾದಿಗ ದಂಡೋರ ಹಾಗೂ ಜಿಲ್ಲಾ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಜಿಲ್ಲಾಡಳಿತಕ್ಕೆ ಮನವಿಯನ್ನ ಸಲ್ಲಿಸಲಾಯಿತು. ಇದೇ ವೇಳೆ ದಲಿತ ಸಂಘಟನೆಯ ಹಿರಿಯ ಮುಖಂಡ HK Santesh ಮಾತನಾಡಿ, ನಗರದಲ್ಲಿ ಹಿಮ್ಸ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಕೂಡಲೇ ಆರಂಭಿಸುವಂತೆ ಹಾಗೂ ಹಾಸನ ಜಿಲ್ಲೆಯ ಸಾರ್ವಜನಿಕ ಆರೋಗ್ಯ ವ್ಯವಸ್ಥೆಯನ್ನು ಭಾರತೀಯ ಸಾರ್ವಜನಿಕ ಆರೋಗ್ಯ ಮಾನದಂಡಗಳಿಗೆ ಅನುಗುಣವಾಗಿ ಸೌಲಭ್ಯಗಳನ್ನು ನೀಡಿ ಉನ್ನತೀಕರಿಸಿ ಸಬಲೀಕರಿಸುವಂತೆ ಆಗ್ರಹಿಸಿ ಜಿಲ್ಲಾ ಜನಪರ ಚಳುವಳಿಗಳ ಒಕ್ಕೂಟದ ನೇತೃತ್ವದಲ್ಲಿ ಜನಾರೋಗ್ಯಕ್ಕಾಗಿ ಜನಾಂದೋಲನ ಆರಂಭಿಸಲಾಗಿದೆ. ಆಗಸ್ಟ್ 15ರಂದು ಸೂಪರ್ ಆಸ್ಪತ್ರೆ ಕಟ್ಟಡದ ಆವರಣದಲ್ಲಿ ನಡೆಯುವ ಜನಾರೋಗ್ಯದ ಸ್ವಾತಂತ್ರ್ಯಕ್ಕಾಗಿ ಸಾಮೂಹಿಕ ಧರಣಿ ಸತ್ಯಾಗ್ರಹ ನಡೆಯುವ ಸ್ಥಳಕ್ಕೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಮಾನ್ಯ ಸಂಸದರು, ಮಾನ್ಯ ಶಾಸಕರು ಮತ್ತು ಮಾನ್ಯ ಜಿಲ್ಲಾಧಿಕಾರಿಯವರು ಆಗಮಿಸಿ ನಮ್ಮ ಹಕ್ಕೊತ್ತಾಯಗಳನ್ನು ಅತ್ಯಂತ ತುರ್ತಾಗಿ ಆದ್ಯತೆಯ ಆಧಾರದಲ್ಲಿ ಈಡೇರಿಸಬೇಕು ಎಂದು ಹೇಳಿದರು.
ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ಕಟ್ಟಿದ್ದಾರೆ, ಬಹಳ ಸಂತೋಷ. ಆದರೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ಕಟ್ಟಿ ಸುಮಾರು 3 ವರ್ಷ ಆಗಿದೆ. 3 ವರ್ಷದೊಳಗೂ ಕೂಡ ಸರ್ಕಾರಗಳು ಅದನ್ನ ಉದ್ಘಾಟನೆ ಮಾಡ್ದೇ ಅದು ದೊಡ್ಡ ಒಂದು ಬಂಗ್ಲೆಯಾಗಿ ಸುಮ್ಮನೆ ಉಳ್ಕೊಂಡಿದೆ. ಇಲ್ಲಿ ಸುಮಾರು 7 ಜನ ಶಾಸಕರಿದ್ದಾರೆ, ಒಬ್ರು ಮಂತ್ರಿ ಇದ್ದಾರೆ, ಒಬ್ರು MLC ಇದ್ದಾರೆ. ಇವ್ರು ಯಾರಿಗೂ ಕೂಡ ಇಷ್ಟೊಂದು ಮತ್ತು ಮಲ್ಟಿ ಸ್ಪೆಷಾಲಿಟಿಯನ್ನ ಹೆಸರಲ್ಲಿ ಕಟ್ಟಿರೋಂಥ ಹಾಸ್ಪಿಟ್ಲನ್ನ ಉದ್ಘಾಟನೆ ಮಾಡಬೇಕು, ಅದಕ್ಕೆ ಎಕ್ಸ್ಪರ್ಟನ್ನ ಡಾಕ್ಟರ್ನ ಕೊಡಬೇಕು, ಅದು ಚಾಲನೆ ಆಗಬೇಕು ಅಂತ ನಮ್ಮ ಜನಪ್ರತಿನಿಧಿಗಳಿಗೆ ಯಾರಿಗೂ ಕೂಡ ಅರಿವಿಲ್ವೇನೋ ಅಂತೇಳಿ ನನಗೆ ತುಂಬಾ ಆತಂಕ ಆಗ್ತಾ ಇದೆ. ನಾವು ಜನಪರ ಚಳುವಳಿಯ ದಲಿತ ಸಂಘರ್ಷ ಸಮಿತಿಯ ಮಾದಿಗ ದಂಡೋರ ಎಲ್ಲ ಸ್ನೇಹಿತರು ಇದನ್ನ ಯೋಚನೆ ಮಾಡಿ ಇದಕ್ಕೆ ಏನಾರು ಒಂದು ಕಾಯಕಲ್ಪನ ಮಾಡಬೇಕು ಅಂತ ಹೇಳಿ ಇದಕ್ಕೊಂದು ವಿಚಾರವನ್ನ ಮಾಡಬೇಕು ಅಂತ ಹೇಳಿ ನಾವು ಕೈಗೆ ಎತ್ಕೊಂಡಿದ್ವಿ. ಎತ್ಕೊಂಡು 2, 3, 4 ಸಭೆಗಳನ್ನ ಮಾಡಿದ್ವಿ ನಾವು. ಹಂಗಾಗಿ ಈಗ ಮಾನ್ಯ ಉಸ್ತುವಾರಿ ಸಚಿವರು ಬದಲಾವಣೆ ಆಗಿದ್ದಾರೆ, ರಾಜಣ್ಣವ್ರು ಏನು ಮಾಡಲಿಲ್ಲ. ಹಂಗಾಗಿ ಈಗ ಕೃಷ್ಣ ಬೈರೇಗೌಡರು ಈ ಜಿಲ್ಲೆಗೆ ಉಸ್ತುವಾರಿಯಾಗಿ ಬರ್ತಾ ಇದ್ದಾರೆ. ಅವರು 15ನೇ ತಾರೀಕು ಫ್ಲಾಗ್ ಹಾಯಿಸ್ಟಿಂಗ್ಗೆ ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ಸಾಹೇಬ್ರಲ್ಲಿ ಬರ್ತಾ ಇದ್ದಾರೆ. ಸನ್ಮಾನ್ಯ ಕೃಷ್ಣ ಬೈರೇಗೌಡರು ತುಂಬಾ ಕಾನೂನಿನ ಸಮರದಲ್ಲೇ, ಕಾನೂನ ಅಡಿನಲ್ಲೇ ಕೆಲಸ ಮಾಡ್ತಾರೆ ಅಂತ ನಾವು ಕೇಳಿದೀವಿ, ಬಹಳ ಸಂತೋಷ. ಆದ್ರೆ ಅದ್ರ ಜೊತೆನಲ್ಲಿ ಅವರು ಫ್ಲಾಗ್ ಹಾಯಿಸ್ಟ್ ಮಾಡಿದ ನಂತರದಲ್ಲಿ ದಯಮಾಡಿ ನಾವು ಜನಪರ ಚಳುವಳಿ ಎಲ್ಲ ಸ್ನೇಹಿತರು, ಹೋರಾಟಗಾರರು, ಪತ್ರಕರ್ತರು, ವೆಂಕಟೇಶ್ ಮೂರ್ತಿ ಅವರು, ಧರ್ಮೇಶ್ ಅವರು, ನಾವೆಲ್ಲರೂ ಕೂಡ ಅಲ್ಲಿ ಆ ಕಟ್ಟಡದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಕಟ್ಟಡದಲ್ಲಿ ನಾವು ಎಲ್ಲ ಸಂಘಟನೆಗಳ ಪ್ರಗತಿಪರ ಸ್ನೇಹಿತರನ್ನ ಒಡಗೂಡಿ ನಾವಲ್ಲಿ ಚಳುವಳಿಯ ಒಂದು ಧರಣಿಯನ್ನ ಮಾಡ್ತಾ ಇದೀವಿ. ಆ ಧರಣಿ ಕಾರ್ಯಕ್ರಮಕ್ಕೆ ಫ್ಲಾಗ್ ಹಾಯಿಸ್ಟ್ ನಂತರ ಮಾನ್ಯ ಜಿಲ್ಲಾಧಿಕಾರಿಗಳು ಆ ಮಾನ್ಯ ಕೃಷ್ಣ ಬೈರೇಗೌಡರ ಸಚಿವರನ್ನ ಆ ನಾವು ಜಾಗಕ್ಕೆ, ನಾವು ಕೂತಿರೋ ಜಾಗಕ್ಕೆ ಕರ್ಕೊಂಬರ್ಬೇಕು, ಕರ್ಕೊಂಬಂದು ನಮ್ಮ ಅಹವಾಲನ್ನ ಕೇಳಬೇಕು.
ಪತ್ರಿಕಾಗೋಷ್ಠಿಯಲ್ಲಿ ಸಂಘಟನೆ ಮುಖಂಡರಾದ M Somashekar, TR Vijayakumar, Rajashekar Hulikal, Ambuga Mallesh, MG Prithvi, BC Rajesh, Harish, Javagal Indresh, Rajesh, Ravi Basavapura, Manju Tejur, KM Satish, Puttaraju ಇತರರು ಉಪಸ್ಥಿತರಿದ್ದರು. ಈಗ ಜಾಹೀರಾತು.
ನಿಮ್ಮ ಚಿನ್ನನ ಇಂದೇ ಸೇಲ್ ಮಾಡಿ.
ಸೇಲ್ your gold, ನಿಮ್ಮ ಚಿನ್ನವನ್ನು ಇಂದೇ ಸೇಲ್ ಮಾಡಿ.
Sale your gold, ನಿಮ್ಮ ಚಿನ್ನ.
Sale your gold, Stop
ಎಲ್ಲರೂ ಚಿನ್ನನ ಸೇಲ್ ಮಾಡಿ ಅಂತ ಹೇಳ್ತಿದ್ದಾರೆ. ಆದ್ರೆ ನಮ್ಮ ಅಜ್ಜಿ, ತಂದೆ ತಾಯಿ ಕೊಟ್ಟಂತ ಉಡುಗೊರೆಯ ಒಡವೆಗಳು ಹರಾಜು ಹೋಗ್ತಿವೆ. ಯಾರೂ ಒಡವೆಗಳನ್ನ ಉಳಿಸ್ಕೊಳ್ಳಿ ಅಂತ ಹೇಳ್ತಿಲ್ಲ. ನಮ್ಮ ಬೆನಕ ಗೋಲ್ಡ್ ಕಂಪನಿಗೆ ಕಾಲ್ ಮಾಡಿ ನಿಮ್ಮ ಒಡವೆಗಳನ್ನ ಬಿಡಿಸಿ ಉಳಿಸಿಕೊಡುತ್ತೇವೆ. EMI ಮೂಲಕ ನಿಮ್ಮ ಒಡವೆಗಳನ್ನ ವಾಪಸ್ ಪಡೆಯೋ ಸುವರ್ಣ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ನಿಮ್ಮ ನೆಮ್ಮದಿಯ ನಾಳೆಗಾಗಿ call Benaka Gold Company 6366111999.
Benaka Gold Company, we value you and your valuables.
ದಕ್ಷಿಣ ಭಾರತದ ಹೆಸರಾಂತ ನಂಬರ್ 1 ಹಾಗೂ ನಂಬಿಕೆಗೆ ಅರ್ಹವಾದ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡ ಇಟ್ಟ ಚಿನ್ನವನ್ನು ಬಿಡಿಸಿಕೊಡುವುದಲ್ಲದೆ ಉಳಿಸಿಕೊಳ್ಳಲು ಸಹಕರಿಸುತ್ತದೆ. ಚಿನ್ನಕ್ಕೆ ಚಿನ್ನದಂತ ಬೆಲೆ ಬೇಕೇ? Call Benaka Gold Company 6366111999.
Benaka Gold Company, we value you and your valuables.
This Vara Mahalakshmi bring home blessings wrapped in sparkle and shine. Celebrate with exclusive offers from 1st to 17th August.
On gold, get up to 10% off on gold rate. On silver, up to 10% off on silver rate. On diamond, get flat 10% off on gold rate plus flat rupees 7,000 off per carat.
Exclusively available at all Bhima showrooms where tradition shines. TNC apply.
ನಿಮ್ಮ ಮಕ್ಕಳು ನವೋದಯ, ಸೈನಿಕ್ ಮತ್ತು RMS ಶಾಲೆಯಲ್ಲಿ ಸೀಟ್ ಪಡೆಯಬೇಕೇ? 7, 8, 9 ಮತ್ತು 10ನೇ ತರಗತಿಯಲ್ಲಿ ಸೈನ್ಸ್ ಮತ್ತು ಮ್ಯಾಥಮೆಟಿಕ್ಸ್ನಲ್ಲಿ ಪರಿಣಿತರಾಗಿ ಉತ್ತಮ ಅಂಕ ಗಳಿಸಬೇಕಾ? ಹಾಗಾದರೆ ತಡ ಏಕೆ? ನಿಮ್ಮ ಹಾಸನ ನಗರದ ಗೌರಿಕೊಪ್ಪಲು ವಿವೇಕಾನಗರದಲ್ಲಿರುವ ಪವರ್ ಇಂಡಿಯನ್ ಅಕಾಡೆಮಿಗೆ ಭೇಟಿ ಕೊಡಿ. ಈ ಅಕಾಡೆಮಿಯು ಮೂಲತಃ ಸ್ಪರ್ಧಾತ್ಮಕ ಪರೀಕ್ಷಾ ತರಬೇತಿ ಕೇಂದ್ರವಾಗಿದ್ದು, ಕಳೆದ 4 ವರ್ಷದಲ್ಲಿ ನೂರಾರು ವಿದ್ಯಾರ್ಥಿಗಳು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಜೊತೆಗೆ ಕಳೆದ 3 ವರ್ಷಗಳಿಂದ ಸೈನಿಕ್ ಮತ್ತು ನವೋದಯ ಪರೀಕ್ಷೆಗೆ ತರಬೇತಿ ನೀಡ್ತಾ ಬಂದಿದ್ದು, ಉತ್ತಮ ಫಲಿತಾಂಶದೊಂದಿಗೆ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದು, ಪೋಷಕರ ಪ್ರಶಂಸೆಗೆ ಪಾತ್ರವಾಗಿದೆ. ಈ ಅಕಾಡೆಮಿಯು ಫುಲ್ ಟೈಮ್ ಕೋಚಿಂಗ್ ನೀಡುವ ಸಂಸ್ಥೆಯಾಗಿದ್ದು, ಈ ವರ್ಷ ರಾಷ್ಟ್ರಮಟ್ಟದಲ್ಲಿ ರ್ಯಾಂಕ್ ಕೊಡುವ ಉದ್ದೇಶದಿಂದ ವಿಶೇಷ ತರಬೇತಿಯನ್ನು ಪ್ರತಿದಿನ ಸಮಯ ಲೆಕ್ಕಿಸದೆ ಹಗಲು ರಾತ್ರಿ ಶ್ರಮಿಸುತ್ತಿದೆ. ಆಸಕ್ತರು ಇಂದೇ ಭೇಟಿ ನೀಡಬಹುದು. ಸೀಮಿತ ಸೀಟುಗಳು ಮಾತ್ರ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7676399929.
ಗೋಮತಿ ಕಲ್ಯಾಣ ಮಂಟಪ.
12 ವಸಂತಗಳನ್ನು ಪೂರೈಸಿ 13ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ 1500 ಜನರು ಪಾಲ್ಗೊಳ್ಳಬಹುದಾದ ಬ್ಯಾಂಕ್ವೆಟ್ ಹಾಲ್, 700 ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲನ್ನ ನೀಡಲಾಗುತ್ತದೆ. 4 ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನು ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, ಹಾಸನ. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9448427261, 8970568666.
ಹಾಸನದ ಜನತೆಗೆ ಬಾಲ್ಯವನ್ನು ನೆನಪಿಸುವ ರಸಭರಿತ ಸ್ವೀಟ್ಸ್, ಕಣ್ಣಿಗೆ ಸುಂದರವೆನಿಸುವ, ಮನಸ್ಸಿಗೆ ಹಿತ ಎನಿಸುವ, ಬಾಯಿಗೆ ರುಚಿ ಎನಿಸುವ ಅತ್ಯುತ್ತಮ ಗುಣಮಟ್ಟದ ಶುಚಿ ರುಚಿಯಾದ ಸ್ವೀಟ್ಸ್ಗಳಿಗಾಗಿ ಶ್ರೀ ಮಹಾಲಕ್ಷ್ಮಿ ಸ್ವೀಟ್ಸ್.
ಕನ್ನಡ ನಾಡಿನ ಹೆಮ್ಮೆಯ ಹೆಗ್ಗುರುತು ಮೈಸೂರು ಪಾಕ್ ಈಗ ಹಾಸನ ನಗರದ ಶ್ರೀ ಮಹಾಲಕ್ಷ್ಮಿ ಸ್ವೀಟ್ನಲ್ಲಿ ಲೈವ್ ಆಗಿ ಮಾಡಿಕೊಡಲಾಗುತ್ತಿದೆ. ಇದರೊಂದಿಗೆ 10ಕ್ಕೂ ಅಧಿಕ ಬಗೆಯ ಮೈಸೂರು ಪಾಕ್ಗಳು ಲಭ್ಯವಿದ್ದು, ಬನ್ನಿ ಇಲ್ಲಿಯ ನೈಜ ರುಚಿಯನ್ನ ಸವಿದು ಆನಂದಿಸಿ. ಜೊತೆಯಲ್ಲಿ ಕಾಜು ಸ್ವೀಟ್ಸ್, ಕೋವಾ ಸ್ವೀಟ್ಸ್, ಬೆಂಗಾಲಿ ಸ್ವೀಟ್ಸ್ ಹಾಗೂ ವಿವಿಧ ಬಗೆಯ ಚಾಟ್ಸ್ಗಳು ಮತ್ತು ಖಾರ ಮಿಕ್ಸ್ಚರ್ಸ್ಗಳು ನಿಮ್ಮ ಕೈಗೆಟುಕುವ ದರದಲ್ಲಿ ಲಭ್ಯ. ಸುದೀರ್ಘ 34 ವರ್ಷದಿಂದ ಶುಚಿ ರುಚಿಯಾದ ಮತ್ತು ಜನರ ಮನಗೆದ್ದಿರುವ ಎಲ್ಲ ರೀತಿಯ ಸ್ವೀಟ್ಸ್ಗಳಿಗಾಗಿ ಶ್ರೀ ಮಹಾಲಕ್ಷ್ಮಿ ಸ್ವೀಟ್ಸ್.
ನೀವು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬದೊಂದಿಗೆ ಒಮ್ಮೆ ಭೇಟಿ ನೀಡಿ ರುಚಿ ಸವಿಯಿರಿ. ಶ್ರೀ ಮಹಾಲಕ್ಷ್ಮಿ ಸ್ವೀಟ್ಸ್, ಸಹ್ಯಾದ್ರಿ ಥಿಯೇಟರ್ ಪಕ್ಕ, ಸಾಲಗಾಮೆ ರಸ್ತೆ, ಹಾಸನ. ಇದೀಗ ನೂತನವಾಗಿ ಪ್ರಾರಂಭವಾಗಿದೆ ನಮ್ಮ ಇನ್ನೊಂದು ಶಾಖೆ, ಮಲ್ಲಿಗೆ ಹೋಟೆಲ್ ಮುಂಭಾಗ, ಶಂಕರಮಠ ರಸ್ತೆ, ಕೆಆರ್ ಪುರಂ, ಹಾಸನ. Mobile number 9606456474.
Hope you understood everything. Okay, bye.
ತರನ್ನ ನನ್ನ ಹೇಳ್ದೆ ಅಲ್ವಾ?
ಏನ್ ಹೇಳ್ದೆ?
ಬೆಸ್ಟ್ ಕಾಲೇಜಲ್ಲಿ ಅಡ್ಮಿಷನ್ ಸಿಕ್ಕಿದ್ರೆ ಗಿಫ್ಟ್ ಕೊಡ್ತೀನಿ ಅಂತ. ಇದು ನಿನಗೆ ಸಿನ್ಸಿಯರ್ ಆಗಿ ಚೆನ್ನಾಗಿ ಹೇಳ್ಕೊಟ್ಟಿದ್ದಕ್ಕೆ.
ಇನ್ನ ರಿಸಲ್ಟೇ ಬಂದಿಲ್ಲ, ಅಪ್ಪ ಆಗ್ಲೇ ಅನೌನ್ಸ್ ಮಾಡ್ಬಿಟ್ರು.
ಹ, ನನಗ್ ಗೊತ್ತಿಲ್ವಾ? ನೀನ್ ನನ್ನ ಮಗಳಲ್ವಾ?
ಅಪ್ಪ, GRT Shravana ಆಶ್ಚರ್ಯದಲ್ಲಿ ಸಿಕ್ಕಿದ ಬಹುಮಾನಗಳನ್ನು ನೋಡಣ್ವಾ?
ನಿನಗೆ ಗೊತ್ತು?
ಅವಳು ನಿಮ್ ಮಗಳಲ್ವಾ? ಅವಳಗ್ ಗೊತ್ತಿಲ್ವಾ?
ಈಗ ಕೊಳ್ಳೋಣ, ಆಮೇಲೆ ಕಾರಣ ಹುಡುಕೋಣ. ಜಿಆರ್ಟಿ ಜ್ಯುವೆಲ್ಲರ್ಸ್ ಅವರ ಶ್ರಾವಣ ಆಶ್ಚರ್ಯ. ಸುಂದರವಾದ ಆಭರಣಗಳೊಂದಿಗೆ ಆಶ್ಚರ್ಯಕರ ಬಹುಮಾನಗಳು, ಲೇಟೆಸ್ಟ್ ಡಿಸೈನ್ಸ್, ಲಾರ್ಜೆಸ್ಟ್ ಕಲೆಕ್ಷನ್ಸ್ ಮತ್ತು ಜಿಆರ್ಟಿ ಗೋಲ್ಡನ್ 11 ಫ್ಲೆಕ್ಸಿ ಆಭರಣ ಖರೀದಿ ಯೋಜನೆ. 18% ವರೆಗೆ ವೇಸ್ಟೇಜ್ ಇಲ್ಲ. ಜಿಆರ್ಟಿ ಜ್ಯುವೆಲ್ಲರ್ಸ್ ಅವರ ಶ್ರಾವಣ ಆಶ್ಚರ್ಯ. ಜಿಆರ್ಟಿ ಜ್ಯುವೆಲ್ಲರ್ಸ್, ಶುಭ ಆರಂಭಗಳ ಪ್ರಾರಂಭ.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಕೇರಳದ ಕ್ಯಾಲಿಕಟ್ನಲ್ಲಿ ನಡೆಯುತ್ತಿರುವ ಪವರ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ 3 ವಿಭಾಗದಲ್ಲಿ ಹಾಸನದ ಕೆ ಹನುಮಂತೇಗೌಡ ಅವರು ರಾಷ್ಟ್ರೀಯ ದಾಖಲೆ ನಿರ್ಮಿಸಿದ್ದಾರೆ. ಪವರ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ 3 ವಿಭಾಗದಲ್ಲಿಯೂ ಕೂಡ ನಗರದ ಚಿಕ್ಕನಾಳು ಶಾಲೆಯಲ್ಲಿ ರಾಷ್ಟ್ರೀಯ ದಾಖಲೆ ನಿರ್ಮಿಸಿದ ಶಿಕ್ಷಕ ಕೆ ಹನುಮಂತೇಗೌಡ ಮಾಧ್ಯಮದೊಂದಿಗೆ ಮಾತನಾಡಿ, ನಗರದ ಚಿಕ್ಕನಾಳು ಶಾಲೆಯಲ್ಲಿ ಶಿಕ್ಷಕನಾಗಿ ಕೆಲಸ ಮಾಡುತ್ತಿದ್ದು, ಸುಮಾರು 10 ವರ್ಷಗಳಿಂದ ನಾನು ಪವರ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸಲಾಗುತ್ತಿದೆ. ಇದುವರೆಗೂ ಹಲವು ರಾಜ್ಯಗಳಿಗೆ ಹೋಗಿ ಕ್ರೀಡೆಯಲ್ಲಿ ಪಾಲ್ಗೊಂಡು ಮೆಡಲ್ ಪಡೆದಿದ್ದೇನೆ. 2022ರಲ್ಲಿ ನ್ಯೂಜಿಲೆಂಡ್ನಲ್ಲಿ ಭಾಗವಹಿಸಿ ಮೊದಲ ಸ್ಥಾನ ಪಡೆದುಕೊಂಡಿದ್ದೇನೆ. ರಾಷ್ಟ್ರೀಯ ದಾಖಲೆ ಇದುವರೆಗೂ ಮಾಡಿರಲಿಲ್ಲ. ಈ ಬಾರಿ 2025ರಲ್ಲಿ ಬೆಂಚ್ ಪ್ರೆಸ್ನಲ್ಲಿ 95 ಕೆಜಿ, ಹಳೆಯ ದಾಖಲೆ 190 ಕೆಜಿ ಇರುವ ದಾಖಲೆಯನ್ನು ಈಗ 191 ಕೆಜಿ ತೂಕ ಎತ್ತುವ ಮೂಲಕ ಹೊಸ ದಾಖಲೆ ನಿರ್ಮಿಸಿದ್ದೇನೆ. ಈಗ ಹೊಸ ರಾಷ್ಟ್ರೀಯ ದಾಖಲೆ ಒಟ್ಟು 441 ಕೆಜಿ ಲಿಫ್ಟ್ ಮಾಡುವ ಮೂಲಕ ರಾಷ್ಟ್ರೀಯ ದಾಖಲೆ ನಿರ್ಮಿಸಲಾಗಿದೆ ಎಂದು ಹೇಳಿದರು.
ನನ್ನ ಹೆಸರು ಹನುಮಂತೇಗೌಡ. GJC Chiknal ಶಾಲೆಯಲ್ಲಿ ಹಿಂದಿ ಶಿಕ್ಷಕನಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಸುಮಾರು 10 ವರ್ಷಗಳಿಂದ ನಾನು ಪವರ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ ನಲ್ಲಿ ಭಾಗವಹಿಸ್ತಾ ಇದ್ದೀನಿ. ಇದುವರೆಗೂ ಕೂಡ ನಾನು ಹಲವಾರು ರಾಜ್ಯಗಳಿಗೆ ಹೋಗಿ ನಾನು ಭಾಗವಹಿಸಿ ಮೆಡಲ್ ಅನ್ನ ಪಡ್ಕೊಂಡ್ ಬಂದಿದ್ದೀನಿ. 2022ರಲ್ಲಿ ನಾನು ನ್ಯೂಜಿಲೆಂಡ್ ಹೋಗಿದ್ದೆ, ಕಾಮನ್ವೆಲ್ತ್ ಪವರ್ ಲಿಫ್ಟಿಂಗ್ ಚಾಂಪಿಯನ್ಶಿಪ್ ಹೋಗಿದ್ದೆ. ಆಗ ಅಲಪ್ಪೆನಲ್ಲಿ ನಾನು ರಾಷ್ಟ್ರ ಮಟ್ಟದಲ್ಲಿ ಮೊದಲನೇ ಸ್ಥಾನವನ್ನ ಪಡ್ಕೊಂಡು ಸೆಲೆಕ್ಷನ್ ಆಗಿದ್ದೆ. ರಾಷ್ಟ್ರೀಯ ದಾಖಲೆ ಇದುವರೆಗೂ ಕೂಡ ನನಗೆ ಮಾಡ್ಲಿಕ್ಕೆ ಆಗಿರ್ಲಿಲ್ಲ. ಸ್ಕ್ವಾಟ್ ಅಲ್ಲಿ 145 ಕೆಜಿ ಇದುವರೆಗೂ ಇದ್ದಂತ ರಾಷ್ಟ್ರೀಯ ದಾಖಲೆ. ಈ ಬಾರಿ ನಾನು 155 ಕೆಜಿಯನ್ನ ಮಾಡೋದ್ರ ಮುಖಾಂತರ ರಾಷ್ಟ್ರೀಯ ದಾಖಲೆ ಆಯ್ತು. ಅದೇ ರೀತಿ ಡೆಡ್ ಲಿಫ್ಟ್ ಅಲ್ಲಿ 190 ಕೆಜಿ ಇದುವರೆಗೂ ಇದ್ದಂತ ರಾಷ್ಟ್ರೀಯ ದಾಖಲೆ, 191 ಕೆಜಿಯನ್ನು ನಾನು ರಾಷ್ಟ್ರೀಯ ದಾಖಲೆ ಮಾಡಿದೆ. ಅದರಂತೆ ಟೋಟಲ್ 420 ಕೆಜಿ ಒಟ್ಟು ರಾಷ್ಟ್ರೀಯ ದಾಖಲೆ ಇತ್ತು. ಈ ಸಲ 441 ಕೆಜಿ ಮಾಡೋದ್ರ ಮುಖಾಂತರ ನಾನು ರಾಷ್ಟ್ರೀಯ ದಾಖಲೆಯನ್ನ ಮಾಡಿದ್ದೀನಿ.
ಶ್ರೀ ರಾಘವೇಂದ್ರ ಸ್ವಾಮಿಯವರ 354ನೇ ಆರಾಧನಾ ಮಹೋತ್ಸವವು ಪಟ್ಟಣದ ಶ್ರೀಮಠದಲ್ಲಿ ಶ್ರದ್ಧಾ ಭಕ್ತಿ ಹಾಗೂ ವೈಭವದಿಂದ ಜರುಗಿತು.
ಬೆಳಿಗ್ಗೆ ಭಕ್ತರು ದೊಡ್ಡ ಸಂಖ್ಯೆಯಲ್ಲಿ ಮಠಕ್ಕೆ ಆಗಮಿಸಿ ಸ್ವಾಮಿಗಳ ಪಾದಪೂಜೆ, ಪಂಚಾಮೃತಾಭಿಷೇಕ, ವಿಶೇಷ ಅಲಂಕಾರ ಹಾಗೂ ಮಹಾಮಂಗಳಾರತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಆರಾಧನೆಯ ಅಂಗವಾಗಿ ಮುಂಜಾನೆ ವೇದಘೋಷ, ಭಜನೆ, ಆರತಿ ಮುಂತಾದ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಮಠದ ಆವರಣದಲ್ಲಿ ಧಾರ್ಮಿಕ ವಾತಾವರಣ ತುಂಬಿ ತುಳುಕಿದ್ದು, ಎಲ್ಲೆಡೆ ರಾಘವೇಂದ್ರ ರಾಯರಿಗೆ ಜಯ ಎಂಬ ಘೋಷಣೆಗಳು ಕೇಳಿಬರುತ್ತಿದ್ದವು. ದೇಗುಲಕ್ಕೆ ಆಗಮಿಸಿ ವಿಶೇಷ ಪೂಜೆ ಸಲ್ಲಿಸಿದ ನಂತರ ಮಾತನಾಡಿದ ಶಾಸಕ ಎಚ್.ಕೆ. ಸುರೇಶ್, ಪೂಜ್ಯರ 354ನೇ ಆರಾಧನಾ ಮಹೋತ್ಸವ ಅಂಗವಾಗಿ ರಾಯರು ತಾಲೂಕಿನ ಸಮಸ್ತ ಜನತೆಗೆ ಎಲ್ಲ ರೀತಿಯ ಫಲಪ್ರದ ನೀಡಲಿ, ನಾಡಿನಲ್ಲಿ ಜನತೆಗೆ ಒಳ್ಳೆಯದಾಗಲಿ ಎಂದು ಹೇಳಿದರು.
ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರ 354ನೇ ವರ್ಷದ ವಾರ್ಷಿಕ ಮಹೋತ್ಸವ ನಡೀತಾ ಇದೆ. ಬಹುಶಃ 10, 11, 12 3 ದಿವಸಗಳ ಕಾಲ ಪ್ರತಿ ವರ್ಷವೂ ಸಹ ವಾರ್ಷಿಕ ಮಹೋತ್ಸವ ನಡೀತಕ್ಕಂಥದ್ದು. ಹಾಗಾಗಿ ಈ ಒಂದು ವಾರ್ಷಿಕ ಮಹೋತ್ಸವದಲ್ಲಿ ಬೇಲೂರಿನಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ದೇವಸ್ಥಾನದ ಅರ್ಚಕರು ಮತ್ತು ಇಲ್ಲೆಲ್ಲ ಭಕ್ತಾದಿಗಳು ತುಂಬ ಶ್ರದ್ಧಾಭಕ್ತಿಯಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅವರೆಲ್ಲರಿಗೂ ಸಹ ವಿಶೇಷವಾಗಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ, ಏಕೆಂದರೆ ಗುರುವಿಲ್ಲದೆ ಯಾವುದೂ ಇಲ್ಲ ಅಂತಕ್ಕಂಥದ್ದು ನಮಗೆ ಗೊತ್ತಿದೆ. ಹಾಗಾಗಿ ಗುರುವಿನ ಅನುಗ್ರಹ ಈ ಕ್ಷೇತ್ರದ ಎಲ್ಲ ಜನತೆಯ ಮೇಲೆ ಎಲ್ಲರಿಗೂ ಸಹ ಆರೋಗ್ಯ ಭಾಗ್ಯ, ಆಯಸ್ಸು, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಕರುಣಿಸಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ.
ಇದೇ ವೇಳೆ ಚನ್ನಕೇಶವ ದೇಗುಲದ ಪ್ರಧಾನ ಅರ್ಚಕ ರಾಧಾ ಶ್ರೀನಿವಾಸ್ ಭಟ್, ಪುರಸಭೆ ಮಾಜಿ ಅಧ್ಯಕ್ಷ ಎಆರ್ ಅಶೋಕ್ ಸೇರಿದಂತೆ ಇತರರು ಹಾಜರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಸೆಪ್ಟೆಂಬರ್ ಕ್ರಾಂತಿ ಕಿಡಿ ಹೊತ್ತಿಸಿದ ರಾಜಣ್ಣಗೆ ಆಗಸ್ಟ್ನಲ್ಲೇ ಬಿಗ್ ಶಾಕ್ ನೀಡಿದ ಹೈಕಮಾಂಡ್. ಹೈಕಮಾಂಡ್ ಸೂಚನೆಯ ಹಿನ್ನೆಲೆ ಸಚಿವ ಸ್ಥಾನಕ್ಕೆ ಕೆಎನ್ ರಾಜಣ್ಣ ರಾಜೀನಾಮೆ. ಆಗಸ್ಟ್ 22ಕ್ಕೆ ರಾಜ್ಯಾದ್ಯಂತ ಲವ್ ಮ್ಯಾಟ್ರು ಕನ್ನಡ ಚಲನಚಿತ್ರ ಬಿಡುಗಡೆ, ನಾಯಕ ನಟ ನಿರ್ದೇಶಕ ವಿರಾಟ್ ಬಿಲ್ವಾ ಹೇಳಿಕೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪಾವಿತ್ರ್ಯಕ್ಕೆ ಧಕ್ಕೆ ತರುತ್ತಿರುವವರ ವಿರುದ್ಧ ಕಾನೂನು ಕ್ರಮಕ್ಕೆ ಆಗ್ರಹಿಸಿ ಮಂಗಳವಾರ ಬೃಹತ್ ಪ್ರತಿಭಟನೆ, ಇತಿಹಾಸ ತಜ್ಞರಾದ ಡಾಕ್ಟರ್ ಎನ್ ರಮೇಶ್ ಹೇಳಿಕೆ. ಮುಂದಿನ ವಾರ್ತಾ ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.